ಅಪ್ಪಗಳು ಯಾರ ಪೈಕಿ ಒಟ್ಟ ಜಾಗನ ಕೊಡ್ಲಿಲ್ಲ ಆಶ್ರಮದಾಗ. ಅವ್ರನ್ನ ಯಾವ ಮಟ್ಟಕ್ಕೆ ಮಾಡ್ತೀವಿ, ಅವ್ರು ಯಾರ ಪೈಕಿ ಅಪ್ಪಗಳಿಗೆ ಇವತ್ತಿನ ತನನೂ ಗೊತ್ತಿಲ್ಲ. ಒಬ್ಬ ಮನುಷ್ಯನ ಜೀವನ ಅದು ಒಂದೇ ಕೆಲಸಕ್ಕ ಖಪ್ಸೈತಿ, ಮತ್ತೊಂದು ಏನೂ ಮಾಡಿಲ್ಲ. ಬ್ಯಾರೆ ಎಡಕ ಬಲಕ ಹಿಂದ ಮುಂದ ಏನೂ ನೋಡ್ಲಿಲ್ಲ. ಅವ್ರ ಮುಖದಿಂದ ಯಾವ ಶಬ್ದ ಬೀಳ್ತಾವು ಅವ್ನ್ ಹಿಂಗ್ ಹಿಡ್ಕೊಳ್ಳೋದು ದಡಗ್ಗನ. ಅದಕ್ಕೆ ಇನ್ನಷ್ಟು ಮೆರಗ್ ಬರುವಂಗ ಅವ್ರಿಗೆ ಮಾಡಾಕ್ ಹಚ್ಚ. ಆದ್ರ ಆ ಪೂಜೆ ಅರ್ಚನೆಗಳನ್ನು ಕೆಡಿಸ್ಬ್ಯಾಡ್ರಿ ಅಂತ ನಮ್ಗೆ ಹೇಳ್ತಾರೆ. ಆಮೇಲೆ ರೀ ನಮ್ಮ ಗೌಡ್ರ ಆಗಲೇ ಹೇಳ್ದಂಗ, ಸೇಡಮ್ ಗೌಡ್ರು ಆಗಲೇ ಹೇಳಿದ್ರಲ್ಲ, ನಮ್ಮ ಮನೆಯೊಳಗ ನಮನಾಂಜಲಿ ಅಂತ ಏನೈತಲ್ಲ, ಅಪ್ಪಗಳಿಗೆ ಭಾಳ ಹಿಡಿಸ್ತಿತ್ತು. 10 ನಿಮಿಷ ಮುಂಚೆ ಯಾವಾಗಲೂ ಮಾಡ್ತಿದ್ರಲ್ಲ ಆ ನಮನಾಂಜಲಿ ನಮ್ಮ ಮನೆಗಳೊಳಗೆ ನಿತ್ಯ ನಿಯಮದಿಂದ ನಡಿಬೇಕು. ನಮ್ಮ ಮಕ್ಕಳಿಗೆ ಆ 100 ನಾಮಾವಳಿಗಳು ಕಂಠಸ್ಥ ಆಗ್ಬೇಕು ನಮನಾಂಜಲಿ. ಆಮೇಲೆ ಸಂತನೆಂದರೆ ಯಾರು, ದಿವ್ಯತೆಯ ಮೆರೆದವನು ಅಂತೈತಲ್ಲ, ಇದನ್ನ ದಿವ್ಸಕ್ಕೆ ಒಮ್ಮೆರ ಎರಡು ಸರಿಯಾರ ಮನ್ಯಾಗ ಕೇಳಕ್. ನಾವು ಕೇಳಕ್ ಹತ್ತಿದ್ಯಾ ಅಂದ್ರೆ ಕಣ್ಣಾಗ ನೀರು ಬರಕ್ ಶುರು ಆಕ್ಕವನ. ಅವ್ರ ಕಣ್ಣು ಮುಂದೆ ಕಾಣಕ್ ಶುರು ಆಕ್ಕಾರ ನಮ್ಗೆ ಅಪ್ಪಗಳು. ಎಲ್ಲೇ ಹಚ್ಚಿದ್ರು ಅಂದ್ರೆ ಹಚ್ಚಿದ ಕೂಡಲೇ ಹೃದಯ ತುಂಬಿ ಬರ್ತೈತಿ ನಮ್ಗೆ. ಯಾಕಂದ್ರೆ ನಾವೆಲ್ಲರೂ ನೋಡಿದವ್ರು ಅದೀವಿ. ಅದು ನಮ್ಮ ಸಂಸ್ಕೃತಿಯ ಭಾಗ ಆಗ್ಬೇಕು. ಅದು ಅಪ್ಪಗಳಿಗೆ ಹಿಡಿಸ್ತಿತ್ತು. ಮತ್ತು ಅವ್ರಿಗೆ ಯಾವ ಹಿಡಿಸ್ತಿದ್ದು ಅಂದ್ರೆ ಯಾವ ಸಮಾಜಕ್ಕೆ ಒಳ್ಳೆ ಮಾಡ್ತಾವ ಅವ ಹಿಡಿಸ್ತಿತ್ತು. ಆಮೇಲೆ ನಮ್ಮ ನಿತ್ಯ ನಿಯಮಗಳ ಅಪ್ಪಗಳೊಂದು ಹೇಳ್ತಿದ್ರು, ಮಂದಿ ಚಂದಾಗಿ ಮನ್ಯಾಗ ಪೂಜಾ ಅರ್ಚನೆ ಮಾಡ್ತಾರ, ಅದಕ್ಕೆ ಇನ್ನಷ್ಟು ಮೆರಗ್ ಬರುವಂಗ ಅವ್ರಿಗೆ ಮಾಡಾಕ್ ಹಚ್ಚ್ರಿ, ಆದ್ರ ಆ ಪೂಜೆ ಅರ್ಚನೆಗಳನ್ನು ಕೆಡಿಸ್ಬ್ಯಾಡ್ರಿ ಅಂತ ನಮ್ಗೆ ಹೇಳ್ತಿದ್ರು. ಅವ್ರು ಏನೂ ಮಾಡ್ಲಿಲ್ಲ ಅಂದ್ರೆ ಮನ್ಯಾಗ ದೇವ್ರ ಜಗಲಿದಾವು, ಅವ್ರ ಗ್ರಾಮ ದೇವತೆ ಐತಿ, ಅವ್ರ ಕುಲದೇವತೆ ಅಂತದಾವು, ಅವೆಲ್ಲವನ್ನು ಶ್ರದ್ಧೆಯಿಂದ ಮಾಡ್ಲಿ. ಅವ್ರು ಮೊದ್ಲ ಏನೂ ಮಾಡಂಗಿಲ್ಲ, ಅದ್ನಿಟ್ಟು ಬಿಡಿಸ್ಬಿಟ್ರಿ ಅಂತಂದ್ರೆ ಆತ ಅವ್ರ ಮತ್ತೆ ಏನರ ಕೈಯಾಗ ಬಾಟ್ಲಿ ತೊಗೊಂಡು ಹೊಕ್ಕಾರಂತಿದ್ರು. ಅವು ಏನು ನೀವು ಮಾಡಾಕತ್ತೀರಿ ಅವನ್ನೆಲ್ಲ ಭಾಳ ಶ್ರದ್ಧೆಯಿಂದ ನಿಷ್ಠೆಯಿಂದ ಮಾಡ್ರಿ. ಯಾಕಂದ್ರೆ ನಮ್ಮಲ್ಲಿ ಪ್ರತಿಮಾ ವಿಜ್ಞಾನ, ಪ್ರತೀಕ ವಿಜ್ಞಾನಗಳಂತದಾವು ಅನ್ನೋದನ್ನ ನಮ್ಗೆ ಅಪ್ಪಗಳು ಭಾಳ ಚೆನ್ನಾಗಿ ತಿಳಿಸಿ ಹೇಳ್ತಿದ್ರು. ನಾವು ಅಪ್ಪಗಳಿಗೆ ನಮನಾಂಜಲಿ ಸಲ್ಲಿಸೋದಂದ್ರೆ ಇದೇ ಭಾವದಿಂದನ ಸಲ್ಲಿಸ್ಬೇಕು. ಒಳ್ಳೆ ಗ್ರಂಥಗಳನ್ನ ನಮ್ಮ ಅಧ್ಯಕ್ಷರು ಬಸವಲಿಂಗ ಶ್ರೀಗಳು ಹೇಳಿದ್ರಲ್ಲ, 350 ಕಥೆಗಳದ್ದು, 65 ಕಥೆಗಳದ್ದು ಒಂದು ಪುಸ್ತಕ ಐತಿ ಇಷ್ಟು ದಪ್ಪ ಅಪ್ಪಗಳದು, ದಿವ್ಸಕ್ಕೆ ಒಂದು ಕಥೆ ಅಂತ. 366 ಕಥೆಗಳದೊಂದು ಪುಸ್ತಕ ಐತಿ. ಇವ ನಮ್ಮ ಟಾಕಳಿ ಮುತ್ತೆ ಮಾಡಿಸಿದ್ದು ಕಾಣತ್ತದ. ಆ ಕಥೆಗಳ ದಿನಕ್ಕೊಂದು ಕಥೆ ರೀ ಮನೆಯೊಳಗೆ ನೀವು ಓದ್ರಿ, ಹುಡುಗರಿಗೆ ಓದಿಸ್ರಿ. ಆಮ್ಯಾಗ ಅಪ್ಪಗಳ ಪ್ರವಚನಗಳ ಪುಸ್ತಕ ಅದಾವಲ್ಲ, ನಮ್ಮ ಡಾಕ್ಟರ್ ಮಾಡ್ಯಾನ, ಎಲ್ಲೋ ಅದಾವಪ್ಪ ಒಬ್ಬ ಮನುಷ್ಯನ ಜೀವನ ಅದು ಒಂದೇ ಕೆಲಸಕ್ಕೆ ಖಪ್ಸೈತಿ, ಮತ್ತೊಂದು ಏನೂ ಮಾಡಿಲ್ಲ. ಬ್ಯಾರೆ ಎಡಕ ಬಲಕ ಹಿಂದ ಮುಂದೆ ಏನೂ ನೋಡ್ಲಿಲ್ಲ. ಅವ್ರ ಮುಖದಿಂದ ಯಾವ ಶಬ್ದ ಬೀಳ್ತಾವು ಅವ್ನ ಹಿಂಗೆ ಹಿಡ್ಕೊಳ್ಳೋದು, ದಡಗ್ಗನ ಜೋಳಿಗ್ಯಾಗ ಹಾಕೊಳ್ಳೋದು, ಹಾಕೊಂಡು ರಾತ್ರೆಲ್ಲ ಬರೀದು. ಇದನ್ನು ಬಿಟ್ರೆ ಈ ಮನುಷ್ಯ ಮತ್ತೊಂದು ಕೆಲಸನ ಮಾಡಲಿಲ್ಲ. ಈ ಮನುಷ್ಯ ಒಬ್ಬ ಮಾಡಿದ್ದಕ್ಕೆ ಇಡೀ ನಾಡ ಆ ಗ್ರಂಥಗಳನ್ನು ಓದುವಂಗಾಯ್ತು. ಅವು ಸಂಪುಟಗಳಾಗಿ ಇವತ್ತು ಹೊರಗೆ ಬರಂಗಾಯ್ತು. ಒಬ್ಬೊಬ್ಬರಿಗೆ ತ್ಯಾಗ ಮಾಡ್ಬೇಕಾಗ ಅವರು ಒಂದು ದೊಡ್ಡ ಮಠ ಕಟ್ಟಕ್ಕೆ ಹೋಗಿದ್ರಂತಂದ್ರೆ ಇವೆಲ್ಲ ಹೋಗಿಬಿಡ್ತಿತ್ತು. ಅಪ್ಪಗಳ ಮಾತೇನು ಹೊಳ್ಳಿ ಬರುದಿಲ್ಲ, ಹೋಗಿಬಿಡ್ತಿತ್ತು. ಅವ್ರು ಒಬ್ರು ಕಷ್ಟಪಟ್ಟರು ಅಂತ ತಿಳ್ಕೊಂಡು ಅವ್ರು ಯಾವ ಮಠನೂ ಕಟ್ಟಕ್ಕೆ ಹೋಗ್ಲಿಲ್ಲ. ಆ ಕಟ್ಟಿದ ಮಠದಾಗೂ ಹೋಗಿರ್ಲಿಲ್ಲ. ಬರ್ತೀನಿ ಅಂತ ಹೇಳ್ತಾರೆ ಊರಾಗ, ಅವ್ರ ಊರವ್ರು ಪ್ರಸಾದ್ ತಂದು ಮಠದಾಗ ಇಟ್ಟಿರ್ತಾರೆ, ಇವ್ರು ಮತ್ತೆ ಇಲ್ಲೇ ಕೂತಿರ್ತಾರೆ. ಅವ್ರು ಫೋನ್ ಮಾಡ್ತಾರೆ, ನಾವು ಅಡ್ಗೆ ಮಾಡ್ಕೊಂಡು ಕೂತೀವ್ರಿ ಅಂತ. ಇವ್ರ ಹತ್ತಾರ ಎಲ್ಲವನ್ನೂ ಮರ್ತ ಬಿಟ್ಟು ನಾನು ನಾಳೆಗೆ ಬರ್ತೀನಿ ಹೇಳಂತ. ಏನ ಅನ್ಲಿ, ಆದ್ರೆ ಈ ಪುಣ್ಯಾತ್ಮ ಆ ಕೆಲಸ ಮಾಡಿದ. ಹಿಂಗ ಅಪ್ಪಗಳು ಸುತ್ತಮುತ್ತ ಇಂಥವ್ರು ಅಗೋಚರ ಕಂಬಗಳು, ಅಪ್ಪಗಳು ಸುತ್ತಮುತ್ತಿರುವಂಥ ಅಗೋಚರ ಕಂಬಗಳು ಇವೇನಿದು ಎಲ್ಲವು. ಇವರೊಬ್ಬರು ಲೇಖಕರು ಒಂದು ಕಾಲಕ್ಕೆ, ಈಗೂ ಅದೇರೇನು? ಈಗೂ ಅದ. ಇನ್ನೊಂದು ಮಾತು ಹೇಳ್ತೀನಿ ಅಪ್ಪಗಳು, ಈ ವಿಜಾಪುರ ಆಶ್ರಮ ಒಂದು ಇಂಥ ಒಂದು ಆಶ್ರಮ ಮಲ್ಲಿಕಾರ್ಜುನ ಅಪ್ಪಗಳ ಕಾಲದಿಂದ ಇವತ್ತಿನವರೆಗೂ ಬುದ್ಧಿಯವ್ರ ತನಕನು ಎಂದೂ ಸನ್ಯಾಸಿಗಳು ಯಾವ ಜಾತಿಯವ್ರು ಅಕ್ಕಿರಿ ನೀವು, ಯಾವ ಪಂಥದವ್ರು ಅಕ್ಕಿರಿ ಎಂದೂ ಕೇಳಿಲ್ಲ. ಇದು ಮುತ್ಯ ನನ್ನ ಮಗಲ್ ಕೂತೈತಿ. 8 ವರ್ಷದಾಗಿದ್ದಾಗ ಮಠಕ್ಕೆ ಆಶ್ರಮಕ್ಕೆ ಬಂದಾಗ, 5 ವರ್ಷದವ್ರು ಇದ್ದಾಗ ಪರದೇಶ ಅಂತ ಹೇಳಿ ಮಲ್ಲಿಕಾರ್ಜುನ ಅಪ್ಪಗಳು ಹೊಟ್ಟಿ ಕೂಸಿನ ಬೆಳೆಸಿದಂಗೆ ಬೆಳೆಸಿ ಸಂಗೀತ ಕಲಿಸಿದ್ರು, ಎಮೆತನ ಅಧ್ಯಯನ ಮಾಡಿಸಿದ್ರು, ಒಳ್ಳೆ ಪ್ರವಚನಕಾರರು, ಒಳ್ಳೆ ಹಾಡುಗಾರರು. ಅವ್ರನ್ನ ಅವ್ರ ಕಲ್ಕೇರಿ ಹತ್ರ ಊರವ್ರು ನಮ್ಮ ಶಾಂತಗಂಗಾಧರ ಸ್ವಾಮಿಗಳು. ನೀವು ಯಾವ ಜಾತಿಯವ್ರಂತ ಕೇಳಲಿಲ್ಲ, ಯಾವ ಧರ್ಮದವ್ರಂತ ಕೇಳಲಿಲ್ಲ. ಇದ್ರೊಳಗೆ ಎಲ್ಲ ಜಾತಿ ಎಲ್ಲ ಧರ್ಮದವ್ರು ಈ ಊರನ್ ಮಂದಿಗೆ ಏನು ಚಟ ಸ್ವಾಮಿ, ಯಾರ ಪೈಕಿ ಅವರು? ನಾವು ಯಾರ ಪೈಕಿ ಐತಲ್ಲ, ಇದು ಭಾಳ ಡೇಂಜರಪ್ಪ. ಇಡೀ ದೇಶನ ಸತ್ಯಾನಾಶ ಮಾಡಿದ್ದಂದ್ರೆ ಯಾರ ಪೈಕಿ? ಅಪ್ಪಗಳು ಯಾರ ಪೈಕಿ ಒಟ್ಟ ಜಾಗನ ಕೊಡ್ಲಿಲ್ಲ ಆಶ್ರಮದಾಗ. ಅವ್ರನ್ನ ಯಾವ ಮಟ್ಟಕ್ಕೆ ಮಾಡ್ತೀವಿ, ಅವ್ರು ಯಾರ ಪೈಕಿ ಅಪ್ಪಗಳಿಗೆ ಇವತ್ತಿನ ತನೂ ಗೊತ್ತಿಲ್ಲ. ನಾವ ಏನು ಸುಮ್ ಕೂತಾಗ ಯಾವಾಗಾರ ಕೂತಾಗ ಏನಾರ ಮಾತಾಡ್ತಿದ್ದೀವಿ ಅಂತಂದ್ರೆ ಏನು ಮಾತಾಡಕತ್ತೀರ ಅಂತ ಹೇಳ್ರಿ ಅಲ್ಲಿಂದ ಎಂದು ಮಾತಾಡಿಸ್ಕೊಡ್ತಿದ್ರು. ಜಾತಿ ಮತ ಪಂಥಗಳನ್ನು ಕುರಿತು ಯಾವ ಸನ್ಯಾಸಿನ ಇರಲಿ, ಯಾರ ಭಕ್ತರ ಇರಲಿ, ಅವ್ರ ಜಾತಿ ಎಂದು ಕೇಳಬಾರ್ದು. ಜ್ಞಾನ ಯೋಗಾಶ್ರಮ ಇಂಥ ಒಂದು ಜಾಗ ಆಯ್ತಾ, ಅಲ್ಲಿ ಜಾತಿಗೆ ಜಾಗನೇ ಇಲ್ಲ.
ಜಾತಿಗೆ ಜಾಗನ ಇಲ್ಲ. ಎಲ್ಲ ಜಾತಿಯ ಗುರುಗಳು, ಎಲ್ಲ ಜಾತಿಯ ಜನರ ಸನ್ಯಾಸಿಗಳ ಅಂಥ ಒಂದು ವೈಭವ ಅಪ್ಪಗಳು ಕಲ್ಪಿಸಿಕೊಟ್ರು. ನಾವು ಬೆಳೆದೀವಿ. ಇಂಥವುಗಳನ್ನು, ಇವೇ ವಿಚಾರಗಳನ್ನು ನಾವು ತಗೊಂಡು ನಮ್ಮ ಜೀವನದಾಗ ಬಳಸ್ಕೊಂಡು ಹೋದ್ರೆ ಒಳ್ಳೆಯ ಸಮಾಜ, ಒಳ್ಳೆಯ ದೇಶ ರಚನೆ ಆದೀತು ಅಂತ ನನಗನ್ನಿಸ್ತದೆ. ಅದನ್ನೆಲ್ಲ ಅವರೇ ಬುದ್ಧಿ ಕೊಡ್ಬೇಕು ನಾವೆಲ್ಲ, ನಮಗೆಲ್ಲ.